ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Tata Tata H T ಒಂದು ಗಾಡಿ ಕಳಿಸ್ಕೊಡಿರಲ್ಲ?
hello. ಹೌದು, ಕಳಿಸಿದ್ರು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿಮೂರು ಅದು.
ಓನರ್?
ಓನರ್ ಮೂರು ಆಗ್ಯಾವ ನೋಡ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ಹಾಂ, ಇದು ಡ್ಯೂ ಅದ, ಮಾಡಿಸ್ಕೊಡ್ತೀವಿ. ಇನ್ಸೂರೆನ್ಸು ಪಾಸಿಂಗ್ ಮಾಡಿಸ್ಕೊಡ್ತೀವಿ.
ಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಗಾಡಿ ರನ್ನಿಂಗ್?
ಹಾಂ.
ರನ್ನಿಂಗ್ ಆಯ್ತು, ಒಂದು ಲಕ್ಷ ಆಯ್ತು.
ಒಂದು ಲಕ್ಷ ಹೊಡೆಯುತ್ತೆ.
ಹ್ಞೂ.
Tyre condition?
Tyre ಚ ಎರಡು ಚಲೋ ಅವ್ರಿ, ಎರಡು ಇದು ಸಾದಾ ಅವ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏ, ಲೋನ್ ಇಲ್ಲ, ಕ್ಯಾಶ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಅಣ್ಣ ಗಾಡಿ ಒಳಗಡೆ?
ಇಲ್ಲ ಇಲ್ಲ, ಏನು ಮಾಡಿಸಿಲ್ಲ ನೋಡ್ರಿ.
ಏನು ಮಾಡ್ಸಿಲ್ಲ?
ಇಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಬರ್ತದೆ, ಒಂದು ಹದಿನೈದು ಬರ್ತದೆ, ಹದಿನೈದು ಹದಿನಾರು ಬರ್ತದೆ.
ಹದಿನೈದು ಕೊಡ್ತದೆ.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಗುಲ್ಬರ್ಗ ಸಿಟಿ.
ಗುಲ್ಬರ್ಗ ಸಿಟಿ.
ಹ್ಞೂ.
ಎಷ್ಟು ಐತ್ರಿ ಗಾಡಿಗೆ ರೇಟು?
ಇದು ಒಂದು ತೊಂಬತ್ತೇಳು ಇತ್ತು, ಒಂದು ಎಂಬತ್ತರ ತನಕ ಕೊಟ್ಬಿಡ್ತೀನಿ ನೋಡ್ರಿ.
ಒಂದು ತೊಂಬತ್ತೈದರಿಂದ ಎರಡು ಸಾವಿರದ ಎಷ್ಟು ಮಾಡಲು?
ಹ್ಞೂ.
ಹದಿನಾಲ್ಕ?
ಅದು ಹದಿಮೂರು ಅದ.
ಹದಿಮೂರು ಮಾಡಲು, ಓನರು ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಅದು.
ಹ್ಞೂ, ಡಾಕ್ಯುಮೆಂಟ್ಸ್ ಕೆಲಸ ಮಾಡ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ, ಹಾಂ.
ಒಂದು ಫೈನಲ್ ಎಷ್ಟು? ಒಂದು ಲಕ್ಷದ
ಎಂಬತ್ತು ಸಾವಿರ.
ಒಂದು ಎಂಬತ್ತು?
ಹ್ಞೂ.
ಇದು ಫೈನಲಾ?
ಹಾಂ, ಫೈನಲ್ ಅದು.
ಒಂದು ಎಂಬತ್ತು.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಗಾಡಿ ಕೊಡಿ.
ಆಯ್ತು.
Thank you.